ದಯವಿಟ್ಟು ಮೇ 9ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಸಿನಿಮಾ ನೋಡಿ ನಿಮ್ಮ ಮನೆ ಹುಡುಗ ಚಂದನ್ ಶೆಟ್ಟಿಗೆ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ತೀನಿ. Thank you so much.
Wow, ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ. And all the very best ನಿಮ್ಮ ಮೊದಲನೇ ಹೆಜ್ಜೆಗೆ Chandan, and all the very best Apoorva. ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ ಇಬ್ರು. ಈಗ ಬಹಳಷ್ಟು ವೋಚರ್ಸ್ ನ ಕೊಡೋದಿದೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವ್ರ ಕಡೆಯಿಂದ. ಸೊ ವಿತ್ your permission ಈಗ ಶರವಣ ಸರ್.
ಒಂದೇ ನಿಮಿಷ. ಈಗ ನಮ್ಮ ಚಂದನ್ ಬ್ರೋ ಕೇಳಿದ್ರು ನಾನು ಚೆನ್ನಾಗಿ ಆಕ್ಟ್ ಮಾಡಿದ್ದೀನ ಅಂತ. ಆಕ್ಚುಲಿ ಏನು ಅಂದ್ರೆ, ನೀವು ಆಕ್ಟಿಂಗ್ ಅನ್ನೋದು ನೀವು ಪ್ರತಿ ಸಾಂಗ್ಸ್ ಆಲ್ಬಮ್ ಸಾಂಗ್ ಅಲ್ಲಿ ಮಾಡ್ತಿರಲ್ವಾ, ಅದೇ ಬೆಸ್ಟ್ ಆಕ್ಟಿಂಗ್. ಯಾಕಂದ್ರೆ ಆ ಆಕ್ಟಿಂಗ್ ಇಂದ ಈ ಸಿನಿಮಾದಲ್ಲಿ ಹೇಳಿದಿನಲ್ಲ, ಸಿಂಗಲ್ ಟೇಕ್ ಟೂ ಟೇಕ್ಸ್ ಅಲ್ಲಿ ನಮ್ಗೆ ಕೆಲಸನೇ ಕಮ್ಮಿ ಮಾಡಿದ್ದೀರಾ. ಅದ್ಭುತವಾದ ಹೇಳಿ ಮೇ 9 kannada ಇಂಡಸ್ಟ್ರಿಗೆ ಮತ್ತೊಬ್ಬ ನಾಯಕ ನಟ 100% ಉಟ್ಕೊಂತಾನೆ, ಅದು ಚಂದನ್ ಶೆಟ್ಟಿ ಅವರೇ ಆಗಿರ್ತಾರೆ. ನಾನ್ ಗ್ಯಾರಂಟಿ ಕೊಡ್ತೇನೆ. ಯಾಕಂದ್ರೆ ಸುಮಾರು 1800 ಸಿನಿಮಾ ಇವೆಂಟ್ಸ್ ಮಾಡಿದೀವಿ ನಾವು, ಎಲ್ಲ ಹೀರೋಗಳ ಜೊತೆನೇ ಇದೀವಿ, ಎಲ್ಲ ಪ್ರತಿಯೊಬ್ಬ ಹೀರೋಗಳು ನಮ್ಗೆ ಸಪೋರ್ಟ್ ಆಗಿದ್ದಾರೆ. ಬಟ್ ನಾನು ಹೇಳ್ತೀನಿಲ್ಲ, is promising hero ಆಗಿ.
ದಯವಿಟ್ಟು ಮೇ 9ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಸಿನಿಮಾ ನೋಡಿ ನಿಮ್ಮ ಮನೆ ಹುಡುಗ ಚಂದನ್ ಶೆಟ್ಟಿಗೆ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ತೀನಿ. Thank you so much.
Wow, ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ. And all the very best ನಿಮ್ಮ ಮೊದಲನೇ ಹೆಜ್ಜೆಗೆ Chandan, and all the very best Apoorva. ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ ಇಬ್ರು. ಈಗ ಬಹಳಷ್ಟು ವೋಚರ್ಸ್ ನ ಕೊಡೋದಿದೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವ್ರ ಕಡೆಯಿಂದ. ಸೊ ವಿತ್ your permission ಈಗ ಶರವಣ ಸರ್.
ಒಂದೇ ನಿಮಿಷ. ಈಗ ನಮ್ಮ ಚಂದನ್ ಬ್ರೋ ಕೇಳಿದ್ರು ನಾನು ಚೆನ್ನಾಗಿ ಆಕ್ಟ್ ಮಾಡಿದ್ದೀನ ಅಂತ. ಆಕ್ಚುಲಿ ಏನು ಅಂದ್ರೆ, ನೀವು ಆಕ್ಟಿಂಗ್ ಅನ್ನೋದು ನೀವು ಪ್ರತಿ ಸಾಂಗ್ಸ್ ಆಲ್ಬಮ್ ಸಾಂಗ್ ಅಲ್ಲಿ ಮಾಡ್ತಿರಲ್ವಾ, ಅದೇ ಬೆಸ್ಟ್ ಆಕ್ಟಿಂಗ್. ಯಾಕಂದ್ರೆ ಆ ಆಕ್ಟಿಂಗ್ ಇಂದ ಈ ಸಿನಿಮಾದಲ್ಲಿ ಹೇಳಿದಿನಲ್ಲ, ಸಿಂಗಲ್ ಟೇಕ್ ಟೂ ಟೇಕ್ಸ್ ಅಲ್ಲಿ ನಮ್ಗೆ ಕೆಲಸನೇ ಕಮ್ಮಿ ಮಾಡಿದ್ದೀರಾ. ಅದ್ಭುತವಾದ ಹೇಳಿ ಮೇ 9 kannada ಇಂಡಸ್ಟ್ರಿಗೆ ಮತ್ತೊಬ್ಬ ನಾಯಕ ನಟ 100% ಉಟ್ಕೊಂತಾನೆ, ಅದು ಚಂದನ್ ಶೆಟ್ಟಿ ಅವರೇ ಆಗಿರ್ತಾರೆ. ನಾನ್ ಗ್ಯಾರಂಟಿ ಕೊಡ್ತೇನೆ. ಯಾಕಂದ್ರೆ ಸುಮಾರು 1800 ಸಿನಿಮಾ ಇವೆಂಟ್ಸ್ ಮಾಡಿದೀವಿ ನಾವು, ಎಲ್ಲ ಹೀರೋಗಳ ಜೊತೆನೇ ಇದೀವಿ, ಎಲ್ಲ ಪ್ರತಿಯೊಬ್ಬ ಹೀರೋಗಳು ನಮ್ಗೆ ಸಪೋರ್ಟ್ ಆಗಿದ್ದಾರೆ. ಬಟ್ ನಾನು ಹೇಳ್ತೀನಿಲ್ಲ, is promising hero ಆಗಿ.
ದಯವಿಟ್ಟು ಮೇ 9ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಸಿನಿಮಾ ನೋಡಿ ನಿಮ್ಮ ಮನೆ ಹುಡುಗ ಚಂದನ್ ಶೆಟ್ಟಿಗೆ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ತೀನಿ. Thank you so much.
Wow, ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ. And all the very best ನಿಮ್ಮ ಮೊದಲನೇ ಹೆಜ್ಜೆಗೆ Chandan, and all the very best Apoorva. ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ ಇಬ್ರು. ಈಗ ಬಹಳಷ್ಟು ವೋಚರ್ಸ್ ನ ಕೊಡೋದಿದೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವ್ರ ಕಡೆಯಿಂದ. ಸೊ ವಿತ್ your permission ಈಗ ಶರವಣ ಸರ್.
ಒಂದೇ ನಿಮಿಷ. ಈಗ ನಮ್ಮ ಚಂದನ್ ಬ್ರೋ ಕೇಳಿದ್ರು ನಾನು ಚೆನ್ನಾಗಿ ಆಕ್ಟ್ ಮಾಡಿದ್ದೀನ ಅಂತ. ಆಕ್ಚುಲಿ ಏನು ಅಂದ್ರೆ, ನೀವು ಆಕ್ಟಿಂಗ್ ಅನ್ನೋದು ನೀವು ಪ್ರತಿ ಸಾಂಗ್ಸ್ ಆಲ್ಬಮ್ ಸಾಂಗ್ ಅಲ್ಲಿ ಮಾಡ್ತಿರಲ್ವಾ, ಅದೇ ಬೆಸ್ಟ್ ಆಕ್ಟಿಂಗ್. ಯಾಕಂದ್ರೆ ಆ ಆಕ್ಟಿಂಗ್ ಇಂದ ಈ ಸಿನಿಮಾದಲ್ಲಿ ಹೇಳಿದಿನಲ್ಲ, ಸಿಂಗಲ್ ಟೇಕ್ ಟೂ ಟೇಕ್ಸ್ ಅಲ್ಲಿ ನಮ್ಗೆ ಕೆಲಸನೇ ಕಮ್ಮಿ ಮಾಡಿದ್ದೀರಾ. ಅದ್ಭುತವಾದ ಹೇಳಿ ಮೇ 9 kannada ಇಂಡಸ್ಟ್ರಿಗೆ ಮತ್ತೊಬ್ಬ ನಾಯಕ ನಟ 100% ಉಟ್ಕೊಂತಾನೆ, ಅದು ಚಂದನ್ ಶೆಟ್ಟಿ ಅವರೇ ಆಗಿರ್ತಾರೆ. ನಾನ್ ಗ್ಯಾರಂಟಿ ಕೊಡ್ತೇನೆ. ಯಾಕಂದ್ರೆ ಸುಮಾರು 1800 ಸಿನಿಮಾ ಇವೆಂಟ್ಸ್ ಮಾಡಿದೀವಿ ನಾವು, ಎಲ್ಲ ಹೀರೋಗಳ ಜೊತೆನೇ ಇದೀವಿ, ಎಲ್ಲ ಪ್ರತಿಯೊಬ್ಬ ಹೀರೋಗಳು ನಮ್ಗೆ ಸಪೋರ್ಟ್ ಆಗಿದ್ದಾರೆ. ಬಟ್ ನಾನು ಹೇಳ್ತೀನಿಲ್ಲ, is promising hero ಆಗಿ.